ಏನಾಯಿತು?
ಅಲ್ಲಿ ಯಾರೋ ಕರ್ಕೊಂಡೋಗಿ ಚೆನ್ನಾಗಿ ಹೊಡೆದಾಕ್ಬಿಟ್ಟಿದ್ದಾರೆ ಸರ್. ಮಧ್ಯಾಹ್ನ ಎಳ್ಕೊಂಡೋಗಿರೋದಂತ ಅವ್ರನ್ನ ಕಾವೇರಿ ಕಾಲೇಜ್ ಹತ್ರ.
ಎಲ್ಲಿ?
ಅವು ಇವಾಗ ಬರ್ತಾಯಿರೋ ನಮ್ಮ ಫ್ರೆಂಡ್ ಬಂದರು, ಹಂಗೆ ಕರ್ಕೊಬಂದರು.
ಎಲ್ಲಿಂದ ಕರ್ಕೊಂಡೋಗಿರೋದು?
ಕಾವೇರಿ ಕಾಲೇಜು.
ಹ್ಞೂ. ಏನು ಗೊತ್ತಾ?
ಸರ್, ನಾನು ಮನೇಲಿ ಕೆಲಸ ಮಾಡ್ತಾಯಿದ್ದೆ. ಒಬ್ಬ ನನ್ನ ಫ್ರೆಂಡು ಕಾಲ್ ಮಾಡ್ದ, ಎಲ್ಲಿ ಯಾಕೋ ಒಂಥರ ಮಾತಾಡ್ದ, ಇಲ್ಲಿ ಬೇಗ ಅರ್ಜೆಂಟಾಗಿ ಬಾ ಅಂದ, ಹೊಸ ರೋಡ್ ಹತ್ರ. ಯಾಕೋ ಅಂದೆ, ಕಟ್ ಮಾಡಿಬಿಟ್ಟ. ಸರಿ, ನಾನು ಆಮೇಲೆ ರಾಜೇಂದ್ರ ಅವರು ಗಾಡಿ ತಗೊಂಡು ಹೋದ್ರಿ. ಅಷ್ಟೊತ್ತಿಗೆ ಅವ್ನು ಕರ್ಕೊಂಡು ಊರೊಳಗಡೆನೇ ಬಂದಿದ್ದ, ಸ್ವಲ್ಪ ದೂರ ಬಂದಿದ್ದ. ಅವ್ನು ನೋಡಿದ್ರೆ ಮೂತಿ ಮುಖ ಎಲ್ಲ ಹೊಡೆದಾಕ್ಬಿಟ್ಟಿದ್ರು, ಜಾಸ್ತಿ ಏಟ್ಗಳಾಗ್ಬಿಟ್ಟಿತ್ತು. ಆಮೇಲೆ ನಾನು ಸುರೇಶ್ ಅಣ್ಣವ್ರು ಕಾಲ್ ಮಾಡಿದೆ. ಅವರು ಸರಿ ಆಯಿತು, ನೀವು ಅವ್ನು ಕರ್ಕೊಂಡು ಬನ್ನಿ ಹಾಸ್ಪಿಟ್ಲ್ ಹತ್ರ, ಅಷ್ಟೊತ್ತಿಗೆ ಬರ್ತೀವಿ ನಾವು ಅಂತ ಹೇಳಿದ್ರು. ಆಮೇಲೆ ಅಲ್ಲಿಂದ ಕರ್ಕೊಂಡು ಡೈರೆಕ್ಟು ಅಲ್ಲೇ ಟೇಷನ್ ಹತ್ರ ಬಂದರೆ ಅಲ್ಲಿ ಮಾಮೂಲಿ ಅದು ಮಾಡಿಬಿಟ್ಟು ಅವರೇ ಅಲ್ಲಿಂದ ಇಲ್ಲಿ ಹಾಸ್ಪಿಟ್ಲ್ ಕರ್ಕೊಂಡ್ಬಂದಿದ್ರು.
ಏನಾಗಿದೆ ಘಟನೆ?
ಅದು ಅವ್ನು ಹೇಳಿದ್ದು, ಅವ್ರು ಯಾರೋ ಹೊಡೆದಿದ್ದಾರೆ, ಅವ್ರು ಕರ್ಕೊಂಡೋಗಿ 6 ಜನ ಏನೋ ಇದ್ದರು, ಗಾಡಿ ಎಲ್ಲ ಕಿತ್ಕೊಂಡು ಚೆನ್ನಾಗಿ ಹೊಡೆದ್ಬಿಟ್ಟು ಕಳಿಸಿದ್ದಾರೆ.
ಹೆಂಗೆ ಏಟಾಗಿದೆ?
ಆ ಮೂತಿ ಮುಖ ಎಲ್ಲ ಜಾಸ್ತಿ ಏಟಾಗಿದೆ, ಕೈ ಕಾಲುಗಳೆಲ್ಲ ಏಟಾಗಿದೆ ಜಾಸ್ತಿ, ಬೆನ್ನು ಫುಲ್ಲು ಏಟಾಗಿದೆ, ಅದು ಫುಲ್ಲು.
ಬೆನ್ನು ಬೆನ್ನು ಕೈ ಮೇಲೆ, ಶೋಲ್ಡ್ರ್ ಮೇಲೆ ಏನೋ ಬರ್ದವ್ರೆ.
ಅದೇನೋ ಅದು ನೋಡಿಲ್ಲ ನಾನು ಕರೆಕ್ಟಾಗಿ, ಏನೋ ಬರ್ದಿದ್ದಾರೆ ಅಂತ ಹೇಳಿದ್ರು ಅವರು.
ಹ್ಞೂ.
ಎಕ್ಸ್ರೇ ಮಾಡೋರು ಅವ್ರು ಹೇಳಿದ್ರು.
ಈಗ ಕೈಯೆಲ್ಲ ಹೆಂಗಿದೆಯಾ?
ಕೈ ಅದೇ ಕೈ ಬೆರಳು ಮುರಿದೋಗಿದೆ ಅಂತ ಹೇಳಿದ್ರು, ಕಾಲು ಒಂದು ಮೂಳೆ ಸ್ಕ್ರಾಚ್ ಆಗಿದೆ ಅಂತ ಹೇಳಿದ್ರು.
ಹ್ಞೂ. ಅಂದರೆ ಇದೇನು ರಾಬ್ರಿ ಅದ ಅಥವಾ ಕುಡಿದ್ಬಿಟ್ಟು ಏನೋ ಬೈತಾವ್ರ?
ಅದೇನೋ ಅದು ಗೊತ್ತಿಲ್ಲ ಸರ್, ಅದೇನು ಹೇಳಿಲ್ಲ ನಾನು.
ಹ್ಞೂ.
ಅದೇ ಹುಡುಗ ಬಂದ ನಾನು ಕಾರಾಗಿತ್ತು ಕರ್ಕೊಬಂದಿದ್ರು ಅಷ್ಟೇ. ನಾವು
ನಿಮಗೆ ಹುಡುಗ ಎಷ್ಟು ವರ್ಷದಿಂದ ಪರಿಚಯ?
ಆ ಚಿಕ್ಕ ಹುಡುಗಿಂದ ನನ್ನ ಫ್ರೆಂಡೇ.
ಏನು ಮಾಡ್ತಾರೆ ಕೆಲಸ?
ಅವ್ರು OBLFಲ್ಲಿ ಜಾಬ್ ಮಾಡ್ತಾರೆ ಅವರು.
ಹ್ಞೂ ಹ್ಞೂ. ಇವತ್ತು ಅಂದರೆ ಡೈಲಿ ಡ್ಯೂಟಿಗೆ ಹೋಗಿ ಬರ್ತಾಯಿದ್ನಾ?
ಡೈಲಿ ಡ್ಯೂಟಿ ಹೋಗ್ಬಿಟ್ಟು ಬರ್ತಾರೆ ಅವರು.
ಎಲ್ಲಿ ಡ್ಯೂಟಿ ಮಾಡೋದು?
ಚಂದಾಪುರ, ಅತ್ತಿಬೆಲೆ ಈ ಕಡೆ ಎಲ್ಲ ಹೋಗ್ಬಿಟ್ಟು ಬರ್ತಾರೆ.
ಹಾಂ. ಇವತ್ತು ಆ ಕಡೆ ರೋಡಲ್ಲಿ ಹೆಂಗೆ ಹೋಗಿದ್ರು?
ಅದೇನೋ ಗೊತ್ತಿಲ್ಲ ಸರ್, ಅವ್ರು ನನಗೆ ಗೊತ್ತೇ ಇಲ್ಲ. ಅವ್ರು ಫೋನು ಮಾಡಲ್ಲ, ಯಾವಾಗ ಒಂದೊಂದು ಸರಿ ಮಾಡ್ತಾರೆ ಅಷ್ಟೇ.
ಹ್ಞೂ
ಅದೇ ಕೆಲಸದಿಂದ ಆ ಕೆಲಸ ಏನೋ ಇತ್ತು ಕಾಲೇಜ್ ಕಡೆ ಹತ್ರ ಮಾತಾಡಬೇಕಾಗಿತ್ತು ಕಾಲೇಜ್ ಹತ್ರ ಅಂದ್ಬಿಟ್ಟು ಹೋದ್ನಂತೆ.
ಹ್ಞೂ.
ಅಲ್ಲಿ ಯಾರೋ ಬಂದು ಹಿಂಗೆ ಮಾಡಿದ್ದಾರೆ ಅಂತ ಹೇಳಿದ್ರು.
ನಿಮ್ಮ ಹೆಸರು?
ಕುಮಾರ್ ಅಂತ ಸರ್.
ಹಾಂ.
ಸೊ ನನ್ನ ಹೆಸರು ಚಂದ್ರಕಲಾ ಅಂದ್ಬಿಟ್ಟು. ನನ್ನ ಅಣ್ಣನೇ ಅವನು, ಸ್ವಂತ ಅಣ್ಣ ಮುರಳಿ. ಸೊ ಅವನು OBLFಲ್ಲಿ ವರ್ಕ್ ಮಾಡ್ತಿದ್ದಾನೆ NGOದಲ್ಲಿ. ನಾವು ಒಂದು ವಾರದಿಂದ ನಮ್ಮಮ್ಮ ಒಂದು 4 ದಿವಸ ಆಯಿತು ಕಾಶಿಗೆ ಟ್ರಿಪ್ ಹೋಗಿದ್ದಾರೆ. ಸೊ ನಾವು ಬೆಳಗ್ಗೆ ಮತ್ತು ರಾತ್ರಿ ಎಲ್ಲ ನಮ್ಮ ಮನೆಯಲ್ಲೇ ಊಟ ಮಾಡೋದು, ಓಡಾಡೋದು ಎಲ್ಲ. ಅಮ್ಮ ಮತ್ತು ಇವನು ಇಬ್ಬರೇ ಇರೋದು. ನಾವು ಪಕ್ಕದ ಏರಿಯಾದಲ್ಲೇ ಇರೋದು. ನಾವು ಓಡಾಡ್ತಾ ಇರ್ತೀವಿ, ವಾರ ಒಂದಿನ ಬಿಟ್ಟು ಒಂದಿನ ಓಡಾಡ್ತಿರ್ತೀವಿ. ಇವತ್ತು ಹಂಗೆ ನಾರ್ಮಲಾಗಿ ಕೆಲ್ಸಕ್ಕೆ ಹೋಗಿದ್ದಾನೆ. ಬೆಳಗ್ಗೆ ಬಂದು ನನ್ನ ಮನೆಯಲ್ಲೇ ನಾನು ಕೆಲ್ಸಕ್ಕೆ ಹೋಗ್ತೀನಿ. ಟಿಫನ್ ಮಾಡಿಬಿಟ್ಟು ಹೋಗಿದ್ದೀನಿ. ಬಂದು ತಿಂದ್ಬಿಟ್ಟು ಬಾಕ್ಸ್ ಎತ್ಕೊಂಡು ಹೋಗು ಅಂತ ಬಂದು ತಿಂದಿದ್ದಾನೆ. ನಾನು ಸಂಜೆ ಬಂದು ನೋಡಿದ್ದೀನಿ, ಬಂದು ತಿಂದಿದ್ದಾನೆ, ತಟ್ಟೆ ಎಲ್ಲ ಹಾಗೇ ಇತ್ತು. ಸರಿ ಅಂದ್ಬಿಟ್ಟು ಮತ್ತೆ ರಾತ್ರಿಗೆ ಬರಲಿ ಊಟಕ್ಕೆ ಅಂತ ನಾನು ಫೋನ್ ಮಾಡಿದೆ. ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾಯಿತ್ತು. ಈಗ ಒಂದು 3 ಸಲ ಮಾಡಿದೆ, ಏನೋ ಚಾರ್ಜಿಂಗ್ ಇಲ್ಲವೇನೋ ಅಂತ ಹೇಳಿ ಸುಮ್ಮನಾಗ್ಬಿಟ್ವಿ. ಆಮೇಲೆ ನಮ್ಮ ಮನೆಯವ್ರಿಗೂ ಫೋನ್ ಮಾಡು, ಹೋಗ್ತಿಲ್ಲ ನನ್ನ ಫೋನಿಂದ ಅಂದೆ. ಅವರು ಟ್ರೈ ಮಾಡಿದ್ರು, ಸುಮ್ಮನಾಗ್ಬಿಟ್ಟೆ. ಆಮೇಲೆ ನಾವೊಂದು 7 ಗಂಟೆವರೆಗೂ ಟ್ರೈ ಮಾಡಿದ್ವಿ, ಫೋನು ಸ್ವಿಚ್ ಆಫ್ ಅಂತಲೇ ಬರ್ತಿತ್ತು. ಹೋಗಿ ಎಲ್ಲೋ ಹೋಗಿದ್ದಾನೆ, ಇಲ್ಲಾಂದರೆ ಅದಕ್ಕೆ ಸುಮ್ಮನಾಗ್ಬಿಟ್ಟಿದ್ದಾನೆ, ಅಂತ ನಾವು ಸುಮ್ಮನೆ ಲೈಕ್ ಮಾಡಿದ್ವಿ, ಬಿಡಿ ಹೋಗಲಿ ಅಂತ. ನೋಡಿದ್ರೆ ಆಮೇಲೆ ನನಗೆ ಕಾಲ್ ಬಂತು ನಮ್ಮ ಅಕ್ಕ ಕಡೆಯಿಂದ. ಸೊ ನಮ್ಮ ಅಕ್ಕಗೆ ಅವ್ರ ಫ್ರೆಂಡ್ಸ್ ಇಲ್ಲಿರೋರು ಕಾಲ್ ಮಾಡಿದ್ದಾರೆ, ಈ ಥರ ಆಗಿಬಿಟ್ಟಿದೆ ಅಂತ. ನಮ್ಮ ಅಕ್ಕ ಕಾಲ್ ಮಾಡಿಬಿಟ್ಟು ಈ ಥರ ಮುರಳಿನ ಹೊಡ್ದಾಕ್ಬಿಟ್ಟಿದ್ದಾರೆ, ನೀನು ಹೋಗು ನೋಡು ಅಂತ ಹೇಳಿದ್ರು. ಸೊ ನಾವು ಏನು ಎತ್ತ ಅಂತ ಗಾಬರಿಯಿಂದ ಹಾಸ್ಪಿಟ್ಲ್ ಹತ್ರ ಬಂದರೆ ಈ ಥರ ಆಗಿದೆ.
ಏನು ವಿಚಾರಕ್ಕೆ ಮೇಡಮ್ ಈಗೆಲ್ಲ
ಸೊ ಇದು ಗೊತ್ತಿಲ್ಲ ಸರ್. ಮನೆ ಹತ್ರ ಕೂಡ ಅವ್ನು ಯಾವ ಹುಡುಗ್ರ ಜೊತೆನೂ ಸೇರೋದಿಲ್ಲ.
ಹ್ಞೂ.
ಚಿಕ್ಕ ಹುಡುಗ್ರಿಂದನೂ ನಾವು ಆಟಾಡೋದು ಏನೂ ಇಲ್ಲ, ಎಲ್ಲ ನಮ್ಮ ಫ್ಯಾಮ್ಲಿಯಲ್ಲೇ ಅವ್ನು ನನಗೆ ಇರೋದು. ನಮಗೆ ಫ್ಯಾಮ್ಲಿನೂ ಅಷ್ಟು ದೊಡ್ಡ ಬ್ಯಾಕ್ಗ್ರೌಂಡ್ ಏನಿಲ್ಲ. ಸೊ ನಮ್ಮ ಫ್ಯಾಮ್ಲಿಯಲ್ಲಿ ಅಕ್ಕ ಭಾವ ಅಂದ್ರೆ ಅಷ್ಟೇ ನಾವಿರೋದು. ಏನೇ ಫಂಕ್ಷನ್ ಆದರೂ ನಾವು ಅಷ್ಟೊಂದು ಅಟೆಂಡ್ ಮಾಡೋಲ್ಲ. ನಮ್ಮ ಫ್ಯಾಮ್ಲಿನೇ ಒಂದು ದೊಡ್ಡ ಜನ ಆಗ್ಬಿಡ್ತೀವಿ. ಹಾಗಾಗಿ ನಾವು ಎಲ್ಲೂ ಹೋಗೋದು ಇಲ್ಲ. ಹೋದರೆ ಅಮ್ಮ ಇವನು ಅಷ್ಟೇ ಹೋಗ್ತಾನೆ, ಇನ್ನೆಲ್ಲೂ ಹೋಗಲ್ಲ. ಈ ಕೆಲಸದ ವಿಚಾರದಲ್ಲಿ ಹೋಗ್ತಾನೆ ಬರ್ತಾನೆ, ಎಲ್ಲ ವರ್ಕ್ ಮಾಡ್ತಾನೆ. ಸಂಜೆ ಮತ್ತು ಟ್ಯೂಷನ್ಸ್ ಮಾಡ್ತಿರ್ತಾನೆ ಅಭ್ಯುದಯದಲ್ಲಿ. ಸೊ ಟ್ಯೂಷನ್ ಮಾಡಿ 7 ಗಂಟೆ 8 ಗಂಟೆ ಒಂದೊಂದು ಸತಿ ಫೀಲ್ಡ್ ವರ್ಕ್ ಏನಾದರೂ ಇದ್ದರೆ ಹೋಗ್ಬಿಟ್ಟು ಬರ್ತಾನೆ, 7:30 ಆಗುತ್ತೆ. ಬಂದಾಗ ಮಾಮೂಲಿ ಮನೇಲಿರ್ತಾನೆ, ನಾರ್ಮಲ್ ವರ್ಕ್ ಮಾಡ್ಕೊಂಡಿರ್ತಾನೆ.
ಇವತ್ತು ಹೆಂಗೆ ಏಟಾಗಿದೆ ಮೇಡಮ್?
ಸರ್ ಈಗ ಗೊತ್ತಿಲ್ಲ ಅವನಿಗೆ ಹೆಂಗಾಗಿದೆ ಅಂತ. ಅದು ನಾನು ಬಂದು ನಾನು ನೋಡಿರೋದಷ್ಟೇ. ಈಗ ಫುಲ್ಲು ಪೆನ್ನಲ್ಲೆಲ್ಲ ಚುಚ್ಚಿದ್ದಾರೆ ಬೆನ್ನ.
ಈಗ ಹೆಂಗಾಗಿದೆ?
ಕೇಳಿದ್ದೀನಿ ಯಾವ ಥರ ಏನಾಯಿತು, ಯಾವ ಫ್ರೆಂಡ್ಸು ಅಂತ. ಆಲ್ಮೋಸ್ಟು ನನಗೆ ಅವನು ಎಲ್ಲ ಹೇಳ್ಕೊತಾನೆ. ಸೊ ಅದಕ್ಕೆ ನಾನು ಕೇಳಿದಾಗ ಅವ್ನು ಹೇಳಿದಷ್ಟೇ, ನಾನು ನಮ್ಮದು ಈವೆಂಟ್ ಇದೆ ಸ್ಕೂಲ್ದು, ಸೊ ಪ್ಲೇಸ್ ಕೇಳೋಕೆ ಹೋಗಬೇಕಾಗಿತ್ತು, ಕಾಲೇಜ್ ಹತ್ರ ಹೋದೆ, ಕಾವೇರಿ ಕಾಲೇಜ್ ಹತ್ರ. ಲಾಸ್ಟ್ ಟೈಮು ಸರ್ನ ಮೀಟ್ ಮಾಡಿದ್ದೆ ನಾನು. ಸೊ ಮೀಟ್ ಮಾಡ್ದಾದ್ಮೇಲೆ ನಾನು ಇವತ್ತು ಮತ್ತೆ ಮಾತಾಡಿಸ್ಬಿಟ್ಟು, ನಮ್ಮ ಅಕ್ಕ ಮಗಳು ಅದೇ ಕಾಲೇಜಲ್ಲಿ ಓದ್ತಿದ್ದಾಳೆ, ಸೊ ಅವಳನ್ನ ಕರ್ಕೊಬರೋಣ ಅದೇ ಟೈಮ್ಗೆ ಅಂತೇಳಿ ಅವನು 3:30 ಟೈಮ್ಗೆ ಹೋಗಿದ್ದಾನೆ ಪ್ಲ್ಯಾನ್ ಮಾಡಿಕೊಂಡು ಮತ್ತೆ ವಾಪಸ್ ಬರೋಣ ಅಂತ. ಸೊ ಹೋದಾಗ ಇನ್ನೂ ಕಾಲೇಜ್ ಹತ್ರ ಹೋಗಿಲ್ವಂತೆ. ಹೋಗ್ದಿದ್ದ ಮುಂಚೆನೇ ಅವನು ಸೊ ವಾಶ್ರೂಮ್ಗೆ ಹೋಗ್ಬೇಕು ಅಂತೇಳಿ ಮುಂದಕ್ಕೆ ಹೋಗಿ ರಿಸರ್ಸ್ ಮಾಡೋಕೆ ಹೋಗಿದ್ದಾನೆ. ಹೋದಾಗ ಅವರು ಎಳ್ಕೊಂಡು ಹೋದ್ರಂತೆ. ಫಸ್ಟು ಎಳ್ಕೊಂಡು ಹೋಗ್ಬಿಟ್ಟು ಹೊಡೆದಿದ್ದಾರೆ. ಆಮೇಲೆ ಅವ್ನ ಗಾಡಿಯಲ್ಲಿ ಪೆನ್ಸು ಪೇಪರ್ಸು ಇರುತ್ತೆ ನಾರ್ಮಲಿ ಬುಕ್ಸಲ್ಲಿ. ಸೊ ಆ ಪೆನ್ನುಗಳಿಂದನೇ ತೊಗೊಂಡು ಅವನ್ನ ಚುಚ್ಚಿ ಚುಚ್ಚಿ ಮಾಡಿದ್ದಾರೆ. ಮತ್ತು ಅದು 6 ಮೆಂಬರ್ ಇದ್ದರಂತೆ ಸರ್.
ಎಷ್ಟು ಜನ ಇದೆ ಅಂತ ಮೇಡಮ್? ಹಾಂ, ನಿಮಗೇನು ಪರಿಚಯ ಇದ್ದಾರಾ?
6 ಮೆಂಬರು ಮಾಸ್ಕ್ ಏನು ಹಾಕಿಲ್ವಂತೆ. ಸೊ ಲೋಕಲ್ ಹುಡುಗರು ಏನಂತ ಇಲ್ವಂತೆ. ಸೊ ಯಾವತ್ತೂ ನೋಡಿಲ್ಲಂತೆ ಅವ್ರನ್ನ.
ಹ್ಞೂ
ಸೊ ನೋಡಿದ್ರೆ ಕಂಡುಹಿಡಿತಾರೆ,
ಹ್ಞೂ
ಕಂಡುಹಿಡಿತಾನಂತೆ. ಮತ್ತೆ ಹೊಡೆದ್ಬಿಟ್ಟು ತೋಪೊಳಗಡೆ ಕರ್ಕೊಂಡು ಹೋಗ್ಬಿಟ್ರಂತೆ. ಮತ್ತು ಅಲ್ಲಿರೋ ಜನನ ಕೂಗಿದ್ರಂತೆ, ಒಂದಿಬ್ಬರು ಜನ ನೋಡಿದ್ರಂತೆ. ಬಟ್ ನೋಡಿದ್ರು ರೆಸ್ಪಾನ್ಸ್ ಮಾಡಿಲ್ಲಂತೆ ಯಾರೂ ಅಲ್ಲಿ ಆಶ್ರಯದಿನ್ನೆ ಹತ್ರ.
ಹ್ಞೂ
ಮತ್ತು ಅಲ್ಲಿ ತೋಪ್ ಹತ್ರ ಕುರಿಗಳು ಕಾಯೋರು ಒಂದು ಲೇಡೀಸು ಮತ್ತು ಒಂದು ಅಜ್ಜಿ ಇದ್ರಂತೆ.
ಹ್ಞೂ
ಅವ್ರನ್ನೂ ಹೆಲ್ಪ್ ಹೆಲ್ಪ್ ಅಂತ ಕಿರ್ಚಿದ್ದಾನೆ. ಸೊ ಅವರು ಏನೂ ಅಷ್ಟು ರೆಸ್ಪಾನ್ಸ್ ಮಾಡಿಲ್ಲಂತೆ. ಮತ್ತು ಇವ್ರು ಎಳ್ಕೊಂಡೋಗಿ ಹೊಡೆದ್ಬಿಟ್ಟು ಫೋನ್ ಕಿತ್ಕೊಂಡು ಬೈಕ್ ಕಿತ್ಕೊಂಡು ಪಾಸ್ವರ್ಡ್ ಕೇಳಿದ್ದಾರೆ. ಪಾಸ್ವರ್ಡು ಮೈನ್ ಪಾಸ್ವರ್ಡ್ ಹೇಳಿದ್ದಾನೆ. ಸೊ ಫೋನ್ಪೇ ಗೂಗಲ್ ಪೇ ದುಡ್ಡು ಕೊಡು ಕೊಡು ಅಂತ ಕೇಳಿದಾಗ ಫೋನ್ಪೇಲಿ ಒಂದು ಎರಡು ಬ್ಯಾಂಕ್ ಇದೆ, ಕೆನರಾ ಬ್ಯಾಂಕು ಮತ್ತು ಸಿಂಡಿಕೇಟ್ ಬ್ಯಾಂಕು, ಎರಡೂ ಒಂದೇ ಟೈಅಪ್ ಆಗಿದೆ ಇವಾಗ.
ಹ್ಞೂ ಹ್ಞೂ
ಅದಕ್ಕೆ ಒಂದನ್ನು ಹೇಳಿದ್ದಾನೆ, ಒಂದು ಓಪನ್ ಮಾಡಿದಾಗ 100 ರುಪೀಸ್ ಇತ್ತಂತೆ ಅದ್ರಲ್ಲಿ ಬ್ಯಾಲೆನ್ಸು. ಇನ್ನೊಂದು ಓಪನ್ನು ಸೇಮೇ ಅಲ್ಲ ಅಂತೇಳಿ ಇವನು ಓಪನ್ ಮಾಡಲಿಲ್ಲ. ಅಂದರೆ ಹೇಳಿದ್ದಾನೆ, ಅದು ಓಪನ್ ಆಗಲಿಲ್ವಂತೆ. ಸೊ ಆಗಿದ್ದಕ್ಕೆ ಮತ್ತೆ ಇದರಲ್ಲಿ ದುಡ್ಡಿದೆ, ನೀನು ಅದಕ್ಕೆ ಹೇಳ್ತಾ ಇಲ್ಲ, ರಾಂಗ್ ಪಾಸ್ವರ್ಡ್ ಹೇಳ್ತಿದ್ಯಾ ಅಂತೇಳಿ ಅವರೇ ಮಾಡಿ ಮಾಡಿ ಒಂದು 10 ಸತಿ ಮಾಡಿ ಲಾಕ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಆ ಲಾಕ್ ಮಾಡಿದಾಗ ಏನಾಗಿದೆ, ಫೋನು ಮತ್ತೆ ಇವನು ಇದು ಮಾಡಿಲ್ಲ, ದುಡ್ಡು ಕೊಡು ಅದು ಮಾಡು ಅಂತ ಹೇಳಿದ್ದಾರೆ. ಇವನ ಹತ್ರ ಏನೂ ಇಲ್ಲ. ಇವನು ಒಂದು ರಿಂಗ್ ಆಗಲಿ ಒಂದು ಬೆಳ್ಳಿದು ಏನೂ ಹಾಕಲ್ಲ, ಮೈ ಮೇಲೆ ಏನೂ ಇರಲ್ಲ ಇವನ ಹತ್ರ. ಕ್ಯಾಶು ಅಷ್ಟೇ, ಇವನ ಹತ್ರ ಒಂದು ಇದ್ದರೂ 500 ಇರುತ್ತೆ ಅಷ್ಟೇ. ಅವ್ನು ಜಾಸ್ತಿ ಕೇರ್ ಮಾಡೋಲ್ಲ, ಇದು ಕ್ಯಾರಿ ಮಾಡಲ್ಲ ಅಮೌಂಟೆಲ್ಲ. ಸೊ ಅವಶ್ಯಕತೆ ಇದ್ದರೆ ಮಾತ್ರ ಅವ್ನು ಕ್ಯಾರಿ ಮಾಡ್ತಾನೆ. ಹಾಗಾಗಿ ಇದು ನೋಡ್ಕೊಂಡು ಮಾಡಿದಾರೋ, ಸೊ ಅಲ್ಲಿರೋರು ಗೊತ್ತಿಲ್ದಿರ ಬಂದು ಅಟ್ಯಾಕ್ ಮಾಡಿದಾರೋ ಇದು ನಮಗೂ ಗೊತ್ತಿಲ್ಲ. ಫ್ರೆಂಡ್ಸ್ ಅಂತ ಅಂದರೆ ಯಾರೂ ನಾವು ಈ ಥರ ಫ್ರೆಂಡ್ಸ್ ಯಾರೂ ಇಲ್ಲ. ಅವನು ಹೊರ್ಗಡೆ ಹೋಗೋದು ಬರೋದು ಮತ್ತು ರಾತ್ರಿ ಲೇಟಾಗಿ ಬರೋದು ಈ ಥರ ಏನೂ ಅವ್ನು ಮಾಡಲ್ಲ. ಮನೆ ಆಯಿತು, ಕೆಲಸ ಆಯಿತು, ಕೆಲಸ ಮುಗ್ದಿದ ತಕ್ಷಣ ಬೇಗ ಮನೆಗೆ ಬರ್ತಾನೆ. ಮನೆ ಬಿಟ್ಟರೆ ಸಂಡೇ ಕೂಡ ಯಾರ ಹತ್ರನೂ ಹೋಗಲ್ಲ. ಪಕ್ಕದ ಮನೆ ಹುಡುಗರ ಜೊತೆ ಕೂಡ ಕಾಲ್ ಮಾಡೋವಂಥ ಹುಡುಗ ಅಲ್ಲ ಇವನು, ಹೋಗಿ ಇದು ಮಾಡುವಂತಲ್ಲ.
ಈಗ ಹಾಸ್ಪಿಟ್ಲಲ್ಲಿ ಇದ್ದಾನೆ, ಹೆಂಗಿದೆ ಮೇಡಮ್ ಕಂಡೀಷನ್?
ಸರ್,
ಈಗ ಕಂಡೀಷನ್ ಹೆಂಗಿದೆ?
ಈಗ ತುಂಬ ಮೂಳೆ ಎಲ್ಲ ಮುರಿದಿದೆ ಅಂತ ಹೇಳ್ತಿದ್ದಾರೆ.
ಹ್ಞೂ
ಸ್ಕ್ಯಾನ್ ಮಾಡಿದ್ದಾರೆ, ಒಂದು 2-3 ಜಾಗದಲ್ಲಿ ಮೂಳೆನೇ ಕಟ್ಟಾಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ. ಈಗ ಬೇರೆ ಕಡೆ ಕರ್ಕೊಂಡೋಗಿ ಅಂತ ಹೇಳ್ತಿದ್ದಾರೆ. ನಾವು ನೋಡಬೇಕು, ಡಾಕ್ಟ್ರ್ ಏನು ಹೇಳ್ತಾರೋ ಅದ್ರ ಮೇಲೆ ಟ್ರೀಟ್ಮೆಂಟ್.
ನಿಮ್ಮ ಹೆಸರು ಮೇಡಮ್?
ಚಂದ್ರಕಲಾ ಅಂದ್ಬಿಟ್ಟು ಸರ್.
ನಾನು ಊಟ ತಗೊಬರಕ್ಕೆ ಹೋಗಿದ್ದೆ. ನಮ್ಮ ಫ್ರೆಂಡವ್ರನ್ನ ಆ ಕಡೆಯಿಂದ ಬರ್ತಾಯಿದ್ದ. ಆಮೇಲೆ ಈ ಥರ ಯಾರೋ ಹಿಡ್ಕೊಂಡು ಹೊಡೆದ್ಬಿಟ್ಟಿದ್ದಾರೆ, 6 ಜನ ಡ್ರಿಂಕ್ಸ್ ಮಾಡಿಕೊಂಡು ಗಾಂಜಾ ಏಟಲ್ಲಿ ಎಲ್ಲ ಹೊಡೆದ್ಬಿಟ್ಟಿದ್ದಾರೆ ಅಂತ ಹೇಳ್ಕೊಬಂದ. ಆಮೇಲೆ ನಮ್ಮ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿ ಆಮೇಲೆ ಇಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಬಂದು ಜಾಸ್ತಿ ತುಂಬ ಜಾಸ್ತಿ ಏಟಾಗಿದೆ. ಬೆನ್ನು ಕಾಲು ಬೆರಳೆಲ್ಲ ಮುರಿದಾಕಿದ್ದಾರೆ. ಆಮೇಲೆಲ್ಲ ಪೆನ್ನಲ್ಲಿ ಚುಚ್ಚಿ ಇದೆಲ್ಲ ಕೈ ಮೇಲೆಲ್ಲ ಬಡ್ದಿದ್ದಾರೆ. ಪಾಪ ಜಾಸ್ತಿ ಏಟಾಗಿದೆ ಸರ್ ಅವನಿಗೆ.
ಎಷ್ಟೊತ್ತಲ್ಲಿ ಆಯ್ತು ಸರ್?
ಸರ್, ಇದಾಗಿರೋದು 3 ಗಂಟೆ ಮೇಲೆ ಆಗಿರೋದು. ನನಗೆ ಅವ್ನು ಸಿಕ್ಕಿದ್ದು 7 ಗಂಟೆಗೆ ಸಿಕ್ಕಿದ್ದಾನೆ ಅವನು. 7 ಗಂಟೆಗೆ ಸಿಕ್ಕಿದ್ದಾನೆ ಅವನು. ಅವನಾಗೆ ಅವನೇ ಸಿಕ್ಕಿ, ನಾನು ನೋಡಿಲ್ಲ ಅವನ್ನ, ಅವನೇ ನನ್ನ ಗುರ್ತಿಡ್ದು ನನ್ನ ಕರೆದು ಆಮೇಲೆ ನಮ್ಮ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿಕೊಂಡು ಆಮೇಲೆ ಇಲ್ಲಿ ಗಂಟ ಕರ್ಕೊಂಬಂದಿದ್ದೆ ಸರ್ ನಾವು.
ಎಷ್ಟೊತ್ತಿಗೆ ಸಿಕ್ಕಿದ್ರು ಸರ್ ನಿಮಗೆ?
ಸರ್, ಅವ್ರು ನಮಗೆ 7 ಗಂಟೆ 7:15 ಸಿಕ್ಕಿದ್ದಾರೆ.
3:30ರಿಂದ 7 ಗಂಟೆವರೆಗೂ ಅಲ್ಲೇ ಇದ್ದಾರೆ.
ಹಾಂ, ಅಲ್ಲೇ ಇದ್ದಾರೆ. ಯಾರು ಹೊಡೆದಿದ್ದು ಯಾರು ಅಂತ ಯಾರೂ ಗೊತ್ತಿಲ್ಲ. ಮಾಸ್ಕ್ ಹಾಕಿದ್ದಾರಂತೆ.
ಎಷ್ಟು ಜನ ಇದ್ದಾರೆ?
ಅವ್ರು 6 ಜನ ಇದ್ದಾರಂತೆ ಸರ್.
ಅವ್ರು ಸಿಕ್ಕಿದ್ದೆ ಅಲ್ಲಿ?
ಅವ್ರು ಸಿಕ್ಕಿದ್ದು ಹೊಸೂರು ರೋಡಲ್ಲಿ ಸಿಕ್ಕಿದ್ರು ನನಗೆ. ಹೋಟ್ಲ್ ಹತ್ರ ಊಟ ತಗೊಬರಕ್ಕೆ ಹೋಗಿದ್ದೆ, ಅಲ್ಲಿ ಸಿಕ್ಕಿದ್ರು. ಆಮೇಲೆ ಅಲ್ಲಿಂದ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿಕೊಂಡು ಆಮೇಲೆ ಕರ್ಕೊಬಂದ್ರು ಸರ್.
ಅವರೆಲ್ಲ ಹೊರಟ್ಬಿಟ್ರಂತ ಹೆಂಗೆ?
ಅವರೆಲ್ಲ ಯಾರೂ ಇಲ್ಲ ಅಂತ, ಒಬ್ಬರು ಗಾಡಿ ಇಲ್ಲ, ಫೋನಿಲ್ಲ, ಎಲ್ಲ ಕಿತ್ಕೊಂಡು ಕಳಿಸಿದ್ದಾರೆ ಸರ್ ಅವರು.
ನಿಮ್ಮ ಹೆಸರು ಸರ್?
ಕೆಂಪೇಗೌಡ ಅಂತ ಸರ್.
ಆ ಹುಡುಗ ಹೆಸರು ಹೇಳಿ, ಏನಾಯ್ತು?
ಹುಡುಗ ಹೆಸರು ಮುರಳಿ ಅಂತೇಳಿ, ಕುವೆಂಪು ನಗರ. ನಾನು ಇವಾಗ ಸಂಬಂಧರು ಇರೋದು. ಫಸ್ಟ್ ನಮ್ಮ ಮನೆ ಮುಂದೆನೇ ಅವ್ರ ಮನೆ ಇದ್ದಿದ್ದು. ನಮ್ಮ ಹುಡುಗ ಒಬ್ಬ ಫೋನ್ ಮಾಡ್ದ, ಈ ಥರ ಏನೋ ಪ್ರಾಬ್ಲಮ್ ಆಗಿದೆ ಅಂತ. ಆಮೇಲೆ ನಾವು ಹಿಂಗೆ ಹಾಸ್ಪಿಟ್ಲ್ ಹತ್ರ ಬಂದು ಹಾಸ್ಪಿಟ್ಲಲ್ಲಿ ಒಂದು ಎಕ್ಸ್ರೇ ಎಲ್ಲ ಮಾಡಿದ್ದಾರೆ. ಎಕ್ಸ್ರೇ ಮಾಡಿದ್ದಾರೆ, 4 ಕಡೆ ಕ್ರ್ಯಾಚರ್ ಮೂಳೆಗಳು ಕಟ್ಟಾಗಿದೆ ಅಂತ ಹೇಳಿದ್ದಾರೆ. ಕೈ ಮತ್ತು ಬೋನ್ಸು ಕಟ್ಟಾಗಿದೆ. ಮತ್ತು ಏನು ಅಂದರೆ ಇಂಪಾರ್ಟೆಂಟು, ಅವನು ASP ಇದು ಪಬ್ಲಿಕ್ ಸ್ಕೂಲ್ ಹತ್ರ, ಕಾವೇರಿ ಕಾಲೇಜ್ ಹತ್ರ ಹೋಗಿದ್ದಾನೆ ಅವ್ರ ಅಕ್ಕನ ಮಗಳನ್ನ ಕರ್ಕೊಬರೋಕ್ಕೆ.
ಕಾವೇರಿ ಕಾಲೇಜ್, ಕಾವೇರಿ. ಇಲ್ಲಿ ಕ್ಯಾಮ್ರಾ
ಅವ್ರ ಅಕ್ಕ ಮಗಳನ್ನ ಕರ್ಕೊಬರೋಕೆ ಹೋದಾಗ ಅದೇನಾಗಿದೆ, ಯಾರೋ ಅಲ್ಲಿದ್ದವರು ಬಂದು ಕರ್ಕೊಂಡೋಗಿದ್ದಾರೆ. ಕರ್ಕೊಂಡೋಗಿ ಫೋನೇನೋ ಕಿತ್ಕೊಂಡು, ಫೋನು ಮತ್ತು ಟೂ ವೀಲರ್ ಕಿತ್ಕೊಂಡಿದ್ದಾರೆ, ಚೆನ್ನಾಗಿ ಹೊಡೆದಿದ್ದಾರೆ. ಮತ್ತು ಪಾಸ್ವರ್ಡ್ ಕೇಳಿದ್ದಾರೆ, ಪಾಸ್ವರ್ಡ್ ಹೇಳಿದ್ದಾನೆ. ಅದರಲ್ಲೇನೋ 100 ರೂಪಾಯಿ ಏನೋ ಅಕೌಂಟಲ್ಲಿ ದುಡ್ಡಿತ್ತಂತೆ, ಅದು ದುಡ್ಡು ಕೇಳಿದ್ದಾರೆ. ಆಮೇಲೆ ಪೆನ್ನಲ್ಲೆಲ್ಲ ಚುಚ್ಚಿದ್ದಾರೆ. ಈ ಥರ ಸುಮಾರು ಘಟನೆಗಳು ಆನೇಕಲ್ಲಲ್ಲಿ ಇತ್ತೀಚೆಗೆ ಜಾಸ್ತಿ ಆಗ್ತಾಯಿದೆ.
ಬರ್ತಿದೆ ಬರ್ತಿದೆ.
ಹಂಗಾಗಿ ಆ ವ್ಯವಸ್ಥೆ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು ಪೊಲೀಸ್ ಇಲಾಖೆ. ಯಾಕೆಂದರೆ ಈ ಥರ ಪುಂಡು ಪೋಖ್ರಿಗಳು, ಈ ಥರ ಕುಡಿದು ಗಾಂಜಾ, ಈ ಥರ ಡ್ರಗ್ಸು ಮತ್ತು ಈ ಥರದ ಚಟುವಟಿಕೆಗಳು ಜಾಸ್ತಿ ಇದೆ ಆನೇಕಲ್ಲಲ್ಲಿ. ಹಂಗಾಗಿ ಇದನ್ನು ಕಂಟ್ರೋಲ್ ಆಗಬೇಕು ಅನ್ನೋದು ಮುಖ್ಯ ಉದ್ದೇಶ. ಯಾಕೆಂದರೆ ಇವತ್ತು ಅಮಾಯಕ ಹುಡುಗ ಪಾಪ ಟೀಚರ್ ಕೆಲ್ಸಕ್ಕೆ ಹೋಗ್ತಾನೆ, NGOದಲ್ಲಿ ಟೀಚರ್ ಕೆಲ್ಸಕ್ಕೆ ಹೋಗ್ತಾನೆ, ಅಂಥವ್ನಿಗೆ ಈ ಥರ ಆಗಿದೆ. ಬೇರೆಯವರು ಇನ್ನೆಷ್ಟು ಸರ್ವೇ ಸಾಮಾನ್ಯ ಜನ ಯಾವ ಥರ ಬದುಕೋಕ್ಕಾಗುತ್ತೆ ಅನ್ನೋದು ಇಂಪಾರ್ಟೆಂಟ್. ಹಾಗಾಗಿ ಆ ವ್ಯವಸ್ಥೆ ಬಗ್ಗೆ ಗಮನ ಹರಿಸ್ಬೇಕು ಪೊಲೀಸ್ ಇಲಾಖೆ ಅನ್ನೋದು ಮೇಜರ್.
ಎಷ್ಟೊತ್ತಲ್ಲಾಗಿದೆ ಸರ್?
ಸರ್, ಅದು 3 ಗಂಟೆಗೆ ಆಗಿರೋದಂತೆ. ಅವ್ನು ಹೊಡೆದಿರೋದು 3 ಗಂಟೆಗೆ ಪಾಪ. ಆಮೇಲೆ ಹುಡುಗ ನಡ್ಕೊ ಬರುವಾಗ ನಮ್ಮ ಹುಡುಗಂಗೆ ಹೊಸ ರೋಡಲ್ಲಿ ಊಟಕ್ಕೆ ತರ್ಕೋದಾಗ ಅವ್ನಿಗೆ ಸಿಕ್ಕಿದ್ದಾನೆ. ಅವನು ನನಗೆ ಫೋನ್ ಹಾಕ್ದಂಗೆ ಪೊಲೀಸ್ ಸ್ಟೇಷನ್ಗೆ ಬಂದು ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಬಂದಿದ್ದೀವಿ. ಸಿಕ್ಕಾಪಟ್ಟೆ ಏಟಾಗಿದೆ. ಯಾಕೆಂದರೆ ದೊಣ್ಣೆಲೆಲ್ಲ ಹೊಡೆದಿದ್ದಾರೆ, ರಾಡಲ್ಲಿ ಹೊಡೆದಿದ್ದಾರೆ, ಮತ್ತು ತಲೆಗೂ ಹೊಡೆದಿದ್ದಾರೆ, ತಲೆ ಓಪನ್ ಆಗಿದೆ ಒಂಚೂರು. ಇಷ್ಟೆಲ್ಲ ಏಟಾಗಿದೆ. ವ್ಯವಸ್ಥೆ ಬಗ್ಗೆ ಗಮನ ಹರಿಸ್ಬೇಕು ಅನ್ನೋದೇ ಮುಖ್ಯ ಉದ್ದೇಶ ಇಲ್ಲಿ.
ಗಾಂಜಾ ಕುಡ್ಕೊಂಡಿದ್ರು, ಮತ್ತೆ ಇದು ಕಿಡ್ನಾಪ್ ಅಪಹರಣ ಮಾಡ್ಕೊಂಡು ಹೋಗಿದ್ರು ಸ್ವಲ್ಪ ದೂರಕ್ಕೆ ಹೋಗಿ ನಿರ್ಜನ ಪ್ರದೇಶಕ್ಕೆ.
ಅದೇ ಫಸ್ಟು ASP public Kaveri college ಹತ್ರ ಹಿಡ್ಕೊಂಡಿದ್ದಾರೆ.
Kaveri college.
ಅಲ್ಲಿಂದ ಕಿಡ್ನಾಪ್ ಲೆಕ್ಕದಲ್ಲೇ ಕರ್ಕೊಂಡೋಗಿದ್ದಾರೆ. ಕರ್ಕೊಂಡೋಗಿ ನೀಲಗಿರಿ ತೋಪಲ್ಲಿ ಅಲ್ಲಿಗೆ ಕುಡಿತಾ ಇದ್ದವ್ರ ಜೊತೆ ಕುಂಡ್ರಿಸ್ಕೊಂಡು ಹೊಡೆದಿರೋದು. ಹೊಡೆದು ಗಾಂಜಾನೂ ಇತ್ತಂತೆ. ಆ ಹುಡುಗ ಹೇಳ್ತಾ ಇದ್ದಾನೆ, ಗಾಂಜಾನೂ ಇತ್ತು, ಮತ್ತು ಬಿಯರ್ ಬಾಟ್ಲ್ಗಳೆಲ್ಲ ಇತ್ತು, ಈ ಥರ ತೋಪಲ್ಲಿ ಹೊಡೆದ್ರು, ದೊಣ್ಣೆ ರಾಡಲ್ಲೆಲ್ಲ ಹೊಡೆದ್ರು ಅಂತ ಹೇಳ್ತಾರೆ. ಮತ್ತು ಪೆನ್ ತೊಗೊಂಡೆಲ್ಲ ಚುಚ್ಚಿದ್ದಾರೆ, ಮತ್ತು ಬರ್ದಿದ್ದಾರೆ, ಕೈ ಮೇಲೆಲ್ಲ ಬರ್ದಿದ್ದಾರೆ, ಅವನು ಚುಚ್ಚಿ ಬರ್ದಿದ್ದಾರೆ. ಇದು ಸೂಕ್ತ ತನಿಖೆ ಆಗಬೇಕು ಅನ್ನೋದು ಮುಖ್ಯ ಉದ್ದೇಶ.
ಅಲ್ಲ, ವಿಕೃತಿ ಮೆರೆದಿದ್ದಾರೆ ಈ ತರ ಪುಂಡಪೋಖ್ರಿಗಳು ಕುಡಿದು ಮತ್ತಿನಲ್ಲಿ ಗಾಂಜಾ ಮತ್ತಿನಲ್ಲಿ ಈ ತರ ವಿಕೃತಿ ಮೆರೆದ್ರೆ ಸಾಮಾನ್ಯ ಜನ ಓಡಾಡೋದು ಹೇಗೆ ಅಂತೇಳಿ.
ಜಾಸ್ತಿ ಹೌದು, ಅದೇ ಸರ್, ಈ ವ್ಯವಸ್ಥೆ ಇಂಪಾರ್ಟೆಂಟ್. ಪೊಲೀಸ್, ಆನೇಕಲ್ ಪೊಲೀಸ್ ವ್ಯವಸ್ಥೆ ಇನ್ನೂ ಒಂದಷ್ಟು ಈ ಥರ ಅನೈತಿಕ ಚಟುವಟಿಕೆಗಳು ಏನು ನಡೀತಾ ಇದೆಯೋ ಇದನ್ನ ಕಡಿವಾಣ ಹಾಕಬೇಕು ಅನ್ನೋದೇ ಮುಖ್ಯ ಉದ್ದೇಶ. ಯಾಕೆಂದರೆ ಇವತ್ತು ಸಂಜೆ ಕೆಲಸ ಮುಗಿಸ್ಕೊಂಡು ಬರ್ತಾರೆ ಅಮಾಯಕರು, ಮತ್ತು ಹೆಣ್ಮಕ್ಳು ಓಡಾಡ್ತಾರೆ, ಈ ಥರ ಎಲ್ಲ ವಿಚಾರಗಳಿದೆ. ಹಾಗಾಗಿ ಈ ವ್ಯವಸ್ಥೆನ ಸ್ವಲ್ಪ ಹದ್ದುಬಸ್ತಲ್ಲಿ ಇಡಬೇಕು ಅನ್ನೋದೇ ಮುಖ್ಯ ಉದ್ದೇಶ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಮೊಟ್ಟ ಮೊಟ್ಟ ಮಧ್ಯಾಹ್ನನೇ ಈ ಕೆಲಸ.
ಮಧ್ಯಾಹ್ನ ಆಗಿರೋದು ಪಾಪ ಅವನು ನಮ್ಮ ಹುಡುಗನ ಕೈಗೆ ಸಿಕ್ಕಿರೋದು ಮಧ್ಯಾಹ್ನ 3, ಸಂಜೆ 7 ಗಂಟೆಗೆ. 7 ಗಂಟೆಗೆ ಸಿಕ್ಕಿ ನಾವು ಹಾಸ್ಪಿಟ್ಲ್ ಕರ್ಕೊಬಂದಿರೋದು.
ಅಲ್ಲ, ಮೊಟ್ಟ ಮೊಟ್ಟ ಮಧ್ಯಾಹ್ನ ಈ ತರ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಈ ತರ ದುಡ್ಡು ಕಿತ್ಕೋತಾರೆ, ಈ ತರ ಇದ್ ಹೊಡಿತಾರೆ, ಅಂತಂದರೆ ಏನಾಗಿದೆ ಅಂದರೆ ಕಿಡ್ನಾಪ್ ಮಾಡ್ಕೊಂಡು ಹೋಗೋಷ್ಟು ಸಲೀಸಾಗ್ಬಿಟ್ಟಿದೆಯಾ ಹೆಂಗೆ?
ಇಷ್ಟು ಸರ್, ಇವಾಗ ಇಲ್ಲಿ ಏನಾಗಿದೆ ಅಂದರೆ ದುಡ್ಡು ಜನರ ಕೈಗೆ ದುಡ್ಡು ಸಿಗ್ತಾಯಿಲ್ಲ, ಪುಂಡ್ರು ಪೋಖ್ರಿಗಳ ಕೈಗೆ ದುಡ್ಡು ಸಿಗ್ತಾಯಿಲ್ಲ. ಕುಡಿಯೋಕ್ಕೆ ಕಾಸು ಬೇಕು, ಗಾಂಜಾಕ್ಕೆ ಕಾಸು ಬೇಕು, ಯಾರೋ ಅಮಾಯಕರನ್ನ ಕರ್ಕೊಂಡು ಹೋಗೋದು, ಹೊಡಿಯೋದು, ದುಡ್ಡು ವಸೂಲಿ ಮಾಡೋದು, ಇಷ್ಟು ಈ ಥರ ನಡೀತಾ ಇದೆ. ಇದನ್ನು ಆದಷ್ಟು ಕಡಿವಾಣ ಹಾಕಿದ್ರೆ ತುಂಬ ಒಳ್ಳೆಯದು ಅನ್ನೋದು ಮೇಜರ್ ಇಶ್ಯೂಸು. ಯಾಕೆಂದರೆ ಇವತ್ತು ಅಮಾಯಕರು ಪೇಮೆಂಟ್ ತೊಗೊಬರ್ತಾರೆ, ಯಾರೋ ದುಡಿಮೆ ಮಾಡಿ ತನ್ನ ಹೊಟ್ಟೆಪಾಡಿಗಾಗಿ ಸಂಬಳ ಫೋನಲ್ಲಿರುತ್ತೆ, ಇವಾಗೆಲ್ಲ ಫೋನಲ್ಲೇ ಇರುತ್ತೆ. ಪಾಸ್ವರ್ಡ್ ಕೇಳೋದು, ಅವ್ನು ಪಾಸ್ವರ್ಡ್ ಕೇಳಿದ್ದಾರೆ, ಹೊಡೆದಿದ್ದಾರೆ, ಪಾಸ್ವರ್ಡ್ ಹೇಳಿದ್ದಾನೆ ಪಾಪ, ಹಂಗೂ ರಾಂಗ್ ಆಯಿತು ಅಂತೇಳಿ 100 ರೂಪಾಯಿ ಏನಾಯ್ತು ಅಕೌಂಟಲ್ಲಿತ್ತಂತೆ, ಅದು ಇಲ್ಲ, ಫೋನ್ ಹೋಗಿದೆ, ಮತ್ತು ಟೂ ವೀಲರ್ ಎತ್ಕೊಂಡೋಗಿದ್ದಾರೆ. ನೋಡಿ, ಕಾಸುಗೋಸ್ಕರ ಮನುಷ್ಯನ ಕೊಲೆ ಮಾಡೋದಕ್ಕೂ ಏಸಲ್ಲ ಅನ್ನೋ ಕೃತ್ಯ ಇದು. ಹಂಗಾಗಿ ಅವನು ಏನೋ ಸ್ವಲ್ಪ ಗಟ್ಟಿಯಾಗಿರೋದಕ್ಕೆ ಸ್ವಲ್ಪ ಉಳಿದಿದ್ದಾನೆ. ಯಾರಾದ್ರೂ ಮೆತ್ತಗಿರೋರಾಗಿದ್ದರೆ ಪಾಪ ಏನಾಗ್ತಾಯಿತ್ತು ಅಂತ ಗೊತ್ತಿಲ್ಲ ಪಾಪ. ಹಂಗಾಗಿ ಇದು ತನಿಖೆ ಚೆನ್ನಾಗಿ ಕ್ಲಿಯರಾಗಿ ಆಗಬೇಕು, ಮತ್ತು ಯಾರು ತಪ್ಪಿಸಿದ್ರು ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದೇ.
ಓಕೆ, ನಿಮ್ಮ ಹೆಸರು ಸರ್?
ಸುರೇಶ್ ಅಂತೇಳಿ, CPM secretary, taluk secretary.
Thank you sir.